ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕಾಂಗ್ರೆಸ್ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ ಬಿಜೆಪಿ ಶಾಸಕ ಎ ಎಸ್ ನಡಹಳ್ಳಿ, ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಕುಟುಂಬ ರಾಜಕಾರಣದ ಕುಡಿ, ವಂಶಪಾರಂಪರ್ಯವಾಗಿ ಅಧಿಕಾರ ನಡೆಸಿಕೊಂಡು ಬಂದಿದ್ದಾರೆ ಎಂದು ವಿಜಯಪುರ ನಗರದಲ್ಲಿ ಬಿಜೆಪಿ ಶಾಸಕ ಎ ಎಸ್ ನಡಹಳ್ಳಿ ಹೇಳಿದರು. ಗೃಹ ಸಚಿವ ಎಂಬಿ ಪಾಟೀಲ್ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಜಿಲ್ಲೆಗೆ ಎಂಬಿಪಿ ಕೊಡುಗೆ ಏನು? ಎಷ್ಟು ನೀರಾವರಿ ಯೋಜನೆ ಪೂರ್ಣ ಮಾಡಿದ್ದೀರಿ? ಈ ಕುರಿತು ರೈತರ ಸಮ್ಮುಖದಲ್ಲಿ ಬಹಿರಂಗ ಚರ್ಚೆ ಮಾಡಲು ಸವಾಲು ಹಾಕಿದ್ದಾಗಿ ಹೇಳಿದರು. ಎಂದಾದರೂ ಸಿಎಂ ಜೊತೆಗೆ ಸಭೆ ಕರೆದಿದ್ದಾರೆಯೇ ಎಂದು ಪ್ರಶ್ನಿಸುವ ಮೂಲಕ ಎಂಬಿ ಪಾಟೀಲ್ ಕುಟುಂಬ ರಾಜಕಾರಣದವರು, ಅವರ ತಂದೆಯ ನಂತರ ರಾಜಕಾರಣಕ್ಕೆ ಬಂದವರು, ಚಿನ್ನದ ಚಮಚವನ್ನ ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದವರು, ಅಧಿಕಾರವನ್ನ ಪಡೆಯುವಷ್ಟು ಶಕ್ತಿ ಹೊಂದಿದ್ದಾರೆ ಎಂದು ಆರೋಪಿಸಿದರು. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ನಿವೃತ್ತಿಯಾಗಬೇಕೆಂಬ ಗೃಹ ಸಚಿವರ ಹೇಳಿಕೆಗೆ ಪ್ರತ್ಯುತ್ತರ ನೀಡಿದ ಜಿಗಜಿಣಗಿ, ನಿವೃತ್ತಿಯಾಗುವ ಮುನ್ನ ದೇವೇಗೌಡರು ಹಾಗೂ ಎನ್ಸಿ ಮನಗೂಳಿ ನಿವೃತ್ತಿಯಾಗಬೇಕು, ಪ್ರತ್ಯೇಕ ಧರ್ಮ ರಚನೆಗೆ ಕೈ ಹಾಕಿದ್ದು ನೀಚ ಕೆಲಸವಲ್ಲವೇ ಎಂದು ಪ್ರಶ್ನಿಸಿದರು. ನೀರಾವರಿ ಸಚಿವ ಡಿಕೆ ಶಿವಕುಮಾರ್ ಎಷ್ಟು ಬಾರಿ ನಮ್ಮ ಜಿಲ್ಲೆಗೆ ಆಗಮಿಸಿದ್ದಾರೆ? ನೀರಾವರಿ ಯೋಜನೆಯ ಗ್ಲೋಬಲ್ ಟೆಂಡರ್ನ ಕಮಿಷನ್ ಪಡೆಯಲು ಒಮ್ಮೆ ಮಾತ್ರ ಬಂದಿದ್ದರು ಎಂದು ಆರೋಪಿಸುತ್ತಾ ಕಾಂಗ್ರೆಸ್ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮುಳುವಾಡ್ ಮತ್ತು ಚಿಮ್ಮಲಿ ಏತಕಿ ನೀರಾವರಿ ಯೋಜನೆಗೆ 800 ಕೋಟಿ ರೂಪಾಯಿಗಳ ಅಪ್ರೂವ್ ಕೊಟ್ಟು, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ ಕೊಟ್ಟು, ಫೈನಾನ್ಸಲ್ಲಿಟ್ಟು ಇವರು ಏನು ಟೆಂಡರ್ ಕರೆದರು. ಅದು ಬಂದ ಮೇಲೆ MB ಪಾಟೀಲ್ರ ಸಾಧನೆ ಏನು ಅಂತಂದ್ರೆ, ಗ್ಲೋಬಲ್ ಟೆಂಡರ್ ಕರೆದಿದ್ದು. ಅಂದ್ರೆ ಈ Bijapur ಕರ್ನಾಟಕದವ್ರು ಯಾರೂ ಸಿಕ್ಕಿರಬಾರ್ದು, ಯಾರಿಗೆ ಹಾಕಕ್ ಬಂದಿರಬಾರ್ದು, ಟೆಂಡರ್ ಹಾಕಕ್ಕೆ ಬರಬಾರ್ದು. ಅವರು ಮಹಾರಾಷ್ಟ್ರದಿಂದ ಬರಬೇಕು, ಆಂಧ್ರದಿಂದ ಬರಬೇಕು. ಅವ್ರನ್ನ ಕರೆಸಿ ಇಲ್ಲಿ ಪ್ಯಾಕೇಜ್ ಸಿಸ್ಟಮ್ ಮಾಡಿ ಟೆಂಡರ್ ಕರೆದಿದ್ದು MB ಪಾಟೀಲ್ರ ಸಾಧನೆ. ಟೆಂಡರ್ ಕರೆದಿದ್ದು ಸಾಧನೆ ಬಿಟ್ರೆ ನಿರಂತರವಾಗಿ ಜನ ನಿಮ್ಮನ್ನು ಅಧಿಕಾರದಲ್ಲಿ ಇಟ್ಟಿದ್ದಾರಲ್ಲ, ನಿಮ್ ಕೊಡುಗೆ ಏನು? ಒಂದೇ ಉದಾಹರಣೆ ಕೊಡಿ. ನಾನು ಅವ್ರ ಜೊತೆ ಬಹಿರಂಗವಾಗಿ ಮಾಧ್ಯಮದ ಸ್ನೇಹಿತರ ಜೊತೆ, ಯಾಕಂದ್ರೆ ಈಗ 19 ದಿನ ಇದೆ ಟೈಮು, ಇದೊಂದು ಒಳ್ಳೆ ಅವಕಾಶ ಚರ್ಚೆ ಮಾಡ್ಲಿಕ್ಕೆ. ನಿಮ್ ಕೊಡುಗೆಗಳು ಏನಪ್ಪ? ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ನಿಮ್ಗೆ? ಜನರ ಋಣ ನಿಮ್ ತಲೆ ಮೇಲೆ ಎಷ್ಟಿದೆ? ನೀವೇನು ಕೊಡುಗೆ ಕೊಟ್ಟಿದ್ದೀರಿ? ಯಾವ ಕ್ಷೇತ್ರಕ್ಕೆ ಕೊಟ್ಟಿದ್ದೀರಿ? ಇದು ಬಹಳ ಮುಖ್ಯ. ನಾನು ಬಹಳ ಸರಿ ನೋಡ್ತಾ ಇರ್ತೇನೆ. ನೀರಾವರಿ ವಿಷಯದಲ್ಲಿ ಬಂದಾಗ ನಾನು ಯಾವಾಗ ಯಾವಾಗ Bijapur ನಗರವನ್ನ ಪ್ರವೇಶ ಮಾಡ್ತಾ ಇರ್ತೇನೆ, ಅಲ್ಲೆಲ್ಲ ಫ್ಲಕ್ಸ್ಗಳು ಕಾಣ್ತಾ ಇತ್ತು. ಸದ್ಯಕ್ಕೆ ಯಾಕೋ ಈಗ ಕಾಣ್ತಾ ಇಲ್ಲ. ಒಳ್ಳೇದು. ಭಗೀರಥ, ಆಧುನಿಕ ಭಗೀರಥ.
ಇದು ನನ್ನ ಸವಾಲು ಎಂ ಬಿ ಪಾಟೀಲ್ರಿಗೆ. ನಿಮ್ಮ 5 ವರ್ಷದ ನೀರಾವರಿ ಮಂತ್ರಿಗಳಾಗಿದ್ದಾಗ ಎಷ್ಟು ಹೆಕ್ಟೇರ್ ಪ್ರದೇಶಕ್ಕೆ ವಾಸ್ತವವಾಗಿ ನೀರು ಬಂದಿದೆ, ಎಷ್ಟು ಹೆಕ್ಟೇರ್ ಪ್ರದೇಶ ನೀರಾವರಿ ಒಳಪಟ್ಟಿದೆ, ಅದೇ ಜಾಗದಲ್ಲಿ ಕೂತ್ಕೊಂಡು ನಾವು ಮಾಧ್ಯಮದ ಜೊತೆ ಸಂವಾದ ಮಾಡೋಣ. ಎಷ್ಟು ಎಕರೆ ಬಂದಿದೆ ಅಂತ ಬೇಕಲ್ಲ ನಿಮ್ಗೆ, ನೀರಾವರಿ ಎಷ್ಟು ಎಕರೆ ಒಳಪಡಿಸಿದ್ರೆ ಅಂತ ಬೇಕಲ್ಲ, ಎಷ್ಟು ಸಾರಿ ಹೋರಾಟ ಮಾಡಿದ್ರಿ ಬೀದಿಗಿಳಿದ್ರೆ ಅಂತ ಬೇಕಲ್ಲ, ಎಷ್ಟು ಸಾರಿ ಒಂದು ಸಾರಿನಾದ್ರೂ ಒಂದು ದಿನಾನಾದ್ರೂ ಧರಣಿ ಮಾಡಿದ್ದೀರಾ? ವಿಧಾನಸಭೆ ಒಳಗಡೆ ಮಾಡಿದ್ದೀರಾ? ವಿಧಾನಸಭೆ ಹೊರಗಡೆ ಮಾಡಿದ್ದೀರಾ? ಎಷ್ಟು 2019 ಸ್ವಾಮಿ, ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಮುಖವಾದಂಥ ನೀರಾವರಿ ಯೋಜನೆ, ನೆನಗಿದಿಗೆ ಬಿದ್ದಿರ್ತಕ್ಕಂಥ ನೀರಾವರಿ ಯೋಜನೆ ಯಾವುದು? ಅಲೆಮಟ್ಟಿ. ನಾನು ಪ್ರಶ್ನೆ ಮಾಡ್ತೇನೆ ನಿಮಗೆ, ನಿಮ್ಮ 5 ವರ್ಷದ ಆಡಳಿತದ ಅವಧಿಯಲ್ಲಿ ಮತ್ತು ಈಗ ಬಂದಿರತಕ್ಕಂಥ ಆಡಳಿತದ ಅವಧಿಯಲ್ಲಿ ಒಂದು ದಿನನಾದರೂ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದಿದ್ದೀರಾ? ಹಣ ಕೊಡೋದೆಲ್ಲ ಬಿಟ್ಬಿಡಿ, ನೀವು ಸಭೆ ಕರೆದಿದ್ದೀರೇನ್ರಿ? ಇಲ್ಲ, ಒಂದು ಸಭೆ ಕರೀಲಿಲ್ಲ. ನೀರನ್ನು ಬಳಸ್ಕೊಳ್ಳೋದಕ್ಕೆ ಪ್ರಾಮಾಣಿಕವಾದಂಥ ಕೆಲಸ ಮಾಡಿದಿರಾ? ನಾನು ನಿಮಗೆ ಇದು ಎ ಎಸ್ ಪಾಟೀಲ್ ನಡಹಳ್ಳಿ ನನ್ನ ಜಿಲ್ಲೆಯ ರೈತರ ಪರವಾಗಿ ನಿಮ್ಗೆ ಆಗ್ತಿರ್ತಕ್ಕಂಥ ಸವಾಲು. ನೀವು ದಾಖಲಾತಿ ತಗೊಂಬನ್ನಿ, ನಾನು ರೆಡಿ ಇದ್ದೀನಿ ತಗೊಂಬರಕ್ಕೆ. ಎಂ ಬಿ ಪಾಟೀಲ್ರ, ನೀವು ಮಾಡಿದ್ದೇನೋ ನೀರಾವರಿ ನಿಮ್ಮ ಮಂತ್ರಿಗಳಾಗಿ? ನೀವೇನು ಮಾಡಲಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದಿರಿ, ಅದು ನಿಮಗೋಸ್ಕರ, ನಿಮ್ಮ ಪಕ್ಷಕ್ಕೋಸ್ಕರ, ಜನರಿಗೋಸ್ಕರ ಅಲ್ಲ. ಸದಾನಂದ ಗೌಡರು ಸಭೆ ಕರೆದಂಥ ಸಂದರ್ಭದಲ್ಲಿ ಅವರು ಇದ್ರು, ಜಿಲ್ಲೆ ಕಾಂಗ್ರೆಸ್ಸಿನ ಬಹುತೇಕ ನಾಯಕರುಗಳಿದ್ರು ಅಲ್ಲಿ. ಅವಾಗ ಇನ್ ಪ್ರಿನ್ಸಿಪಲ್ ಒಪ್ಪಿಗೆ ಕೊಟ್ಟು ಅಡ್ಮಿನಿಸ್ಟ್ರೇಟಿವ್ ಒಪ್ಪಿಗೆ ಕೊಡಬೇಕಾದ್ರೆ ಇದೇ ನಾಯಕರುಗಳು, ಕಾಂಗ್ರೆಸ್ಸಿನ ಮಹಾನ್ ನಾಯಕರುಗಳು ಹೇಳಿದ್ರು, ಓ ಇದು ಬಿ ಸ್ಕೀಮಲ್ಲಿ ಬರ್ತದೆ, ಇದನ್ನು ಮಾತಾಡಲೇಬಾರ್ದು ಹೊರಗಡೆ ಮೀಡಿಯಾದ ಮುಂದೆ ಅಂದಾಗ, ಯಾವ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ ದಯಮಾಡಿ ಕೊಡಿ ಅಂತ ಹೇಳಿ ನಾನಲ್ಲಿ ವಾದ ಮಾಡಿದೆ. ನಂತರ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದೆ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗಲೇ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಡಲೇಬೇಕು, ಕೊಡದೇ ಇದ್ರೂ ಹೋರಾಟ ಮಾಡ್ತೀವಿ ಅಂತ. ಅವಾಗ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟರು ಸದಾನಂದ ಗೌಡ್ರ ಕಾಲಕ್ಕೆ. UKP.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.